ಸಂಸ್ಥಾನದ ಒಂದು ಉಳಿವಿಗಾಗಿ ತಮ್ಮ ಪ್ರಾಣವನ್ನ, ತಮ್ಮ ಬದುಕನ್ನ ತ್ಯಾಗ ಮಾಡಿ ಹೋರಾಟ ಮಾಡಿ ಜನವರಿ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತೊಂದರಂದು ಅವರು ಬಲಿದಾನ ಆಗ್ತದ. ಅವರನ್ನ ನಂದಗಡದ ಆಲದ ಮರಕ್ಕೆ ಗಲ್ಲಿಗೆ ಹಾಕ್ತಾರ. ಆ ನಂತರ ನಡೆದಿರ್ತಕ್ಕಂಥ ಘಟನೆಗಳು ಅತ್ಯಂತ ರೋಚಕವಾಗಿರ್ತಕ್ಕಂಥವು ಮತ್ತು ರೋಮಾಂಚನಕಾರಿಯಾದಂಥವು. ಏಕೆಂದರೆ ಆ SANGOLLI RAYANNAವರ ಆತ್ಮೀಯ ಗೆಳೆಯ SANGOLLI ಗ್ರಾಮದ ಬಿಚ್ಚುಗತ್ತಿ ಚನ್ನಬಸಪ್ಪನವರು, ಅವರು SANGOLLI RAYANNAವರನ್ನ ಜೀವಂತವಾಗಿ ಇಟ್ಕೋಬೇಕು, ಮುಂದಿನ ಪೀಳಿಗೆಗೆ ಅವರನ್ನ ಆ ಸ್ಮರಿಸುವಂತ ಒಂದು ಕಾರ್ಯವನ್ನ ಮಾಡಬೇಕು ಅನ್ನುವಂತ ಉದ್ದೇಶದಿಂದ SANGOLLI RAYANNAವರ ಒಂದು ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಿ ನಂದಗಡದ ಹೊರವಲಯದಲ್ಲಿ ಆ SANGOLLI RAYANNAನ ಮನೆ ಕುಟುಂಬದವರ ಜೊತೆಗೂಡಿ ಆ ನಂದಗಡದ ಜನರನ್ನ ಕೂಡಿಕೊಂಡು ಅಲ್ಲಿ ಸಮಾಧಿ ಮಾಡ್ತಾರೆ. ಸಮಾಧಿ ಮಾಡಿದ ನಂತರ ಅಲ್ಲಿ ಒಂದು ಆಲದ ಸಸಿಯನ್ನ ನೆಡುವ ಮೂಲಕ ಅವರನ್ನ ಜೀವಂತವಾಗಿ ಇಟ್ಟುಕೊಳ್ಳುವಂತ ಒಂದು ಹೊಸ ಮನ್ವಂತರಕ್ಕೆ ನಾಂದಿ ಹಾಡ್ತಾರೆ. SANGOLLI RAYANNAವರನ್ನ ಈಗಲೂ ಸಹ ನಾವು ಆಲದ ಗಿಡದ ಮೂಲಕ ಅವರನ್ನು ನಾವೀಗ ನೋಡಬಹುದು. ಆ ಆಲದ ಮರ ಈಗಲೂ ನಂದಗಡದಲ್ಲಿ ಇದೆ. ಆ ನಂತರ ಅಲ್ಲಿ ಆ ಅವರ ಒಂದು ಪಾರ್ಥಿವ ಶರೀರದ ಅಂತಿಮ ಸಂಸ್ಕಾರವನ್ನು ಮುಗಿಸಿದ ನಂತರ SANGOLLIಗೆ ಬಂದು SANGOLLI ಒಳಗ ಅವರ ಒಂದು ದಿನಕರ್ಮವನ್ನು ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಎಲ್ಲ SANGOLLIಗೆ ಬಂದು SANGOLLI ಗ್ರಾಮದ ಹಿರಿಯರ ಜೊತೆಗೆ ಅವರ ಕುಟುಂಬದ ಜೊತೆಗೆ ಚರ್ಚೆ ಮಾಡಿ SANGOLLI RAYANNA ಕುಳಿತುಕೊಳ್ತಕ್ಕಂಥ ಕಟ್ಟೆಗೆ, ಆಲದ ಗಿಡದ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಟ್ಟೆಗೆ ರಾಯಣ್ಣನ ಕಟ್ಟೆ ಅಂತ ನಾಮಕರಣ ಮಾಡಿ ಅವರು ತಿರುವಿದ ಲೋಡ್ಗಳನ್ನ ಮತ್ತು ತಾಲೀಮುಗೊಳಿಸಿದ ಶಕ್ತಿಗಲ್ಲನ್ನ ಇಟ್ಟು ಆ ಅಲ್ಲಿ ಪೂಜೆ ಮಾಡುವ ಮೂಲಕ ಅವರ ಪೂಜೆ ಮಾಡುವ ಮೂಲಕ ಅವರ ಒಂದು ಆ ಪುಣ್ಯತಿಥಿಯನ್ನ ಮಾಡ್ತಾರೆ. ಆ ಪುಣ್ಯತಿಥಿಯನ್ನ ಮಾಡುವ ಮೂಲಕ ಅವರನ್ನ ಪ್ರತಿನಿತ್ಯ ಪೂಜೆಗೊಳ್ಬೇಕು, ರಾಯಣ್ಣನ ವಸ್ತುಗಳ ಮೂಲಕ, ಅವನು ಬಳಸಿದ ವಸ್ತುಗಳ ಮೂಲಕ SANGOLLI ಒಳಗೂ ಜೀವಂತ ಇರಬೇಕು ಅನ್ನುವಂತ ಒಂದು ವಿಷಯವನ್ನ ಮನದಟ್ಟು ಮಾಡಬೇಕು ಅನ್ನುವಂತ ಒಂದು ಗುರಿಯನ್ನ ಚನ್ನಬಸಪ್ಪನವ್ರು ಹೊಂದಿದ್ರು. ಇನ್ನೊಂದು ವಿಶೇಷ ಅಂತಂದ್ರ SANGOLLI ಗ್ರಾಮಸ್ಥರು, ಅದರಲ್ಲಿ ವಿಶೇಷವಾಗಿ ಡೊಳ್ಳಿನ ಮನೆತನದವರು ರಾಯಣ್ಣನಿಗಾಗಿ ಒಂದು ವೀರಗುಡಿಯನ್ನ ನಿರ್ಮಾಣ ಮಾಡ್ತಾರೆ. ಇದು ಇತಿಹಾಸದಲ್ಲಿ ಅತ್ಯಂತ ಅನನ್ಯವಾದದ್ದು ಮತ್ತು ಅಪರೂಪವಾದದ್ದು. ಏಕೆಂದ್ರೆ ಒಬ್ಬ ವೀರನಿಗಾಗಿ ಆ ವೀರಗಲ್ಲನ್ನ ನೆಡುವಂತದ್ದು ಅಥವಾ ಶಾಸನವನ್ನು ಬರೆಸ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ. ಆದ್ರೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಿಗಾಗಿ, ಇಡೀ ನಮ್ಮ ಕರ್ನಾಟಕದೊಳಗ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಿಗಾಗಿ ಒಂದು ವೀರಗುಡಿಯನ್ನ ನಿರ್ಮಾಣ ಮಾಡಿ ಅಲ್ಲಿ SANGOLLI RAYANNAವರು ತಾಲೀಮಿಗೆ ಬಳಸಿದ ಶಕ್ತಿಗಲ್ಲಿನಲ್ಲಿ ಒಂದು ಆ ವೀರಗಲ್ಲನ್ನ ಕೆತ್ತಿಸುವಂತ ಕೆಲಸ ಮಾಡಿ ಅವನ ಜಾತ್ರೆಯನ್ನ ಮಾಡುವಂತ ಒಂದು ಕೆಲಸವನ್ನು ಮಾಡುವ ಮೂಲಕ ಅವನ ಜೀವಂತವಾಗಿ ಇಟ್ಟುಕೊಂಡು ಆ, ಬಂದಿರತಕ್ಕಂತ ಕಾರ್ಯವನ್ನ ಡೊಳ್ಳಿನ ಮನೆತನದವರು ಮತ್ತು ಸಮಾಜದ ಮುಖಂಡರು, ಊರ ಗ್ರಾಮಸ್ಥರ ಒಂದು ಸಹಾಯ ಸಹಕಾರದಿಂದ ಅದನ್ನೆಲ್ಲಾನು ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ವೀರಗುಡಿಯ ಮಾದರಿಯ ಒಂದು ವೀರಗಲ್ಲನ್ನು ನಾವು ಈಗಲೂ ಸದಾ SANGOLLI ಗ್ರಾಮದಲ್ಲಿ ನೋಡಬಹುದು. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಿಗೆ ಏನು ಗೌರವವನ್ನು ಸಲ್ಲಿಸಬೇಕು, ಏನೋ ಒಂದು ಒಂದು ಮಾನ ಸನ್ಮಾನವನ್ನು ಮಾಡಬೇಕು ಅನ್ನುವಂತ ಒಂದು ಆ ಗುರಿಯನ್ನು ಇಟ್ಕೊಂಡು ಆಗಿನ ಹಾ ಈಗ ಅವರನ್ನ ಏನ್ ಮಾಡಿದ ಅಂದ್ರೆ ಒಂದು ಸಂಸ್ಕೃತದೊಳಗ ಒಂದು ಶ್ಲೋಕ ಬರ್ತೈತ್ರಿ, ಏನಂದ್ರ ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕೆ ಸಮಾನ, ಆದ್ರೆ ತಾಯಿ ಮತ್ತು ತಾಯ್ನಾಡಿಗಾಗಿ ಬಲಿದಾನ ಮಾಡಿದಂತ ವ್ಯಕ್ತಿಗೆ ವ್ಯಕ್ತಿ ದೇವರಿಗೆ ಸಮಾನ ಅನ್ನುವಂತ ಕಲ್ಪನೆ ಇಟ್ಕೊಂಡು ಅವನಿಗೆ ಅವನನ್ನ ದೈವತ್ವಕ್ಕೆ ವೇರಿಸಿದಾರೆ.
ಅಂದ್ರೆ ಈ ದೇವರೇ ಆಗ್ಬಿಟ್ಟಿದ್ದಾರೆ. ಹ್ಮ್ ಹ್ಮ್
ಈಗ ನಂದಗಡದೊಳಗಾಗಿರ್ಬೋದು, ಮಾನವತ್ವದಿಂದ ದೈವತ್ವಕ್ಕೆ ಅಂದ್ರೆ ಅವ್ರ ಒಂದು ಅಪ್ರತಿಮ ಸಾಧನೆಯನ್ನ, ಒಂದು ಸ್ವಾರ್ಥರಹಿತವಾದಂತ ಒಂದು ನಾಡನ್ನ ಕಟ್ಟಬೇಕು, ಆ ನಾಡಿಗಾಗಿ ಬಲಿದಾನ ಮಾಡಿರ್ತಕ್ಕಂತ ತಾಯಿ ಮತ್ತು ತಾಯ್ನಾಡಿಗಾಗಿ ಬಲಿದಾನ ಮಾಡಿದಂತ ವ್ಯಕ್ತಿ ಅವ ಸ್ವರ್ಗದೊಳಗೆ ದೇವರಾಗಿದ್ದಾನ ಅನ್ನುವಂತ ಇಟ್ಕೊಂಡು ಅವುಗಳನ್ನ ದೇವತಾ ಸ್ಥಾನಮಾನ ಕೊಟ್ಟು ಅವನ ಸ್ಮರಣಾರ್ಥ ವೀರಗುಡಿಯನ್ನ ನಿರ್ಮಾಣ ಮಾಡಿ ವೀರಗಲ್ಲನ್ನ ಆ, ಹಾಕ್ಸಿರ್ತಕ್ಕಂಥದ್ದು ಈ SANGOLLI ಒಂದು ವಿಶೇಷತೆ ಅಂತ ಹೇಳ್ಬೋದು.
ಹ್ಮ್ ಮಾನವತ್ವದಿಂದ ದೈವ ಶೌರ್ಯ. ಆ, SANGOLLIಯಲ್ಲಿ ಆ, ಕ್ರಾಂತಿವೀರ SANGOLLI RAYANNAನವರಿಗೆ ಒಂದು ಗುಡಿ ಇದೆ.
ಹ್ಮ್
ಆ ಗುಡಿಯನ್ನ ತಾವು ಪೂಜೆ ಮಾಡ್ತೀರಿ.
ಹ್ಮ್
ತಾವು ಯಾವಾಗ್ಲಿಂದ ಪೂಜೆ ಮಾಡ್ತಾ ಇದೀರಿ? ತಮ್ಮ ಎಷ್ಟನೇ ಹಿಂದಿನ ಆ, ಪೂ- ಪೂರ್ವಜರು ಮಾಡ್ತಾ ಇದ್ರು?
ಹ್ಮ್ ನಮ್ದು ಮೂರು ತಲೆಮಾರು ಗಂಟ್ಲೆ ಪೂಜೆ ಮಾಡ್ಕೊಂತ ಬಂದದ್ದು.
ಹಾ ಆ,
ಅವಾಗ ಹಳಿ SANGOLLI ಅಂತ ಮೊದಲತ್ರಿ ಎಪ್ಪತ್ತೆರಡರಾಗ ಇದಕ್ಕಿಂತ ಬಂದೈತಿ.
ಹಾ
ಅವಾಗಿಂತ್ರ ಮೂರ್ ತಲೆಮಾರು ಗಂಟ್ಲೆ ನಾವು ಪೂಜೆ ಮಾಡ್ಕೊಂತ ಬಂದದ್ದು ಹಳಿ ಊರಾಗಿಂತ.
ಹಾ ಹಳಿ ಊರಾಗಿಂದ. ಹಾ ಅಂದ್ರೆ ಯ- ಯ- ಹಾ
ಅವ್ರು ಬ್ರಿಟಿಷ್ ಹೋದ್ರಂದ್ರ ಅವಾಗ ಅದಕ್ಕ ಮೊದಲನ ಮೂರ್ತಿ ಕಟ್ಟಿಸಿ ಇಟ್ಕೊಂಡು ಅದಕ್ಕೆ ಬೇರೆ ಹೆಸರಿಟ್ಟು ಅದನ್ನ ಪೂಜೆ ಮಾಡ್ಕೊಂತ ಬಂದದ್ದನು ಐತಿ.
ಹಾ ಹಾ ಗುಡಿಗೆ ನೀವೇ ಕ- ಯಾರ್ ನೀವೇ ನೀವೇ ಅರ್ಚಕರು.
ನಾವ ಅರ್ಚಕರ ಅದಕ್ಕ ನಾವು ಸ್ವಂತ ಮಾಡ್ಕೊಂತ ನಮ್ಮ ದೈವದವ್ರು ಕೂಡ್ಕೊಂಡು ಮಾಡ್ಕೊಂತ ಬಂದದ್ದು.
ಹಾ ಹಾ ಜಾತ್ರೆ ಆಗುತ್ತೆ.
ಜಾತ್ರೆ ಪಾರಿವಾಳ ಜಾತ್ರೆ ಅಂತ ಮೊದಲು ಫಸ್ಟ್ ಮಾಡಿರ್ರಿ.
ಹೆಂಗ್ರಿ?
ಪಾರಿವಾಳ ಜಾತ್ರೆ ಅಂತ ಮಾಡ್ರಿ ಮೊದಲ.
ಹಾ
ಆ ನಂತರ ಅದನ್ನ ವರ್ಷ ಆ ಮಿತಿಗೆ ಜಾತ್ರೆ ಮಾಡ್ಕೊಂತ ಬಂದ್ರೆ ದೌದ್
ಹಾ ಹಾ ಪ್ರತಿ ವರ್ಷ ದೌ ಮಾಡ್ತೀರಿ.
ಪ್ರತಿ ವರ್ಷ ದೌದ್ ಆ ಮಾಡ್ತಾರೆ.
ಹಾ
ಅಲ್ಲಿ ಹಳ್ಳಿ ಊರಾಗಾದ್ರೂ ಆತಿ, ಇಲ್ಲಿ ಬಂದಿಂದು ಆರ
ಹಾ ಹಾ ಏನ್ ರಾಯಣ್ಣ ದೇ- ದೇವರೇ ಆಗ್ಬಿಟ್ಟಿದಾರೆ.
ನಾ ದೇವರಾಗ್ಬಿಟ್ಟ.
ಹಾ ನಮ್ಗೆ ಎಲ್ಲ ಬೇಡ್ಕೊಳ್ತಾರ್ರಿ.
ಹಾ, ಬ್ರಿಟಿಷರು ಅವ್ರು ಮೊದಲು ಮಾಡಿ ಕೊಡ್ಲಿಲ್ರಿ ಅವ್ರನ್ನ.
ಹ್ಮ್
ಅವ್ರ ರಾಯಣ್ಣನ ಲಾವಣಿ ಪದ ಹಾಡ್ರಿ ಸದಾ ಅವ್ರನ್ನ ಹಿಡಿದು ಒಳಗ್ ಹಾಕಕತ್ರಿ ಅವ್ರು.
ಹ್ಮ್
ಅವ ಒಬ್ಬ ಚೋರ, ಅವ ಒಬ್ಬ ತುಡುಗ ಅನ್ರಿ ಅಂತೇಳಿ ಬಂದ್ ಕೊರ ಅನ್ರಿ ಅಂತೇಳಿ ಅವ್ರು ಹೇಳ್ತಿದ್ರ.
ಬಂಡುಕೋರ. ಹ್ಮ್
ಆಗ ಏನ್ ಮಾಡಿದ್ವಿ ನಮ್ಮ ಮಂದಿ ಒಂದ್ ಸ್ವಲ್ಪ ಇದಾತ್ರಿ ಅದ.
ಸುಮ್ಮಾದ್ರು.
ಮುಂದ ಅವನ್ನ ನನ್ಗಡಕೇನ್ ಹೋದ್ರಲ್ಲ, ಅವಾಗ ಮೂರ್ ದಿವಸ ಅವನ ಹೆಣ ಹೋಗ್ಬಿಟ್ಟಾರ್ರಿ ಅಲ್ಲಿ. ಅವಾಗ ಯಾರು ಹೋಗಿಲ್ಲ ನಮ್ಮಲ್ಲಿ ಮಂದಿ. ಹಿಂಗಾಗಿ ಅಲ್ಲೇ ಸಮಾಧಿ ನನ್ಗಡಕ್ ಮಾಡ್ರಿ ಅವ್ರು ಖಾನಾಪುರ ತಾಲೂಕು, ನಮ್ ತಾಲೂಕಿಗೆ ಬರ್ಲಿಲ್ಲ ಅವ್ರು.
ಹ್ಮ್ ಹ್ಮ್
ಅದೊಂದ ಇದಾಗೈತ್ ನೋಡ್ರಿ ನಮಗ. ಆ ಹುಷಾರಾಗೈತಿ.
ವಿಷಾದ, ನೋವು ನೋವು ಅಂತೀರಿ. ಹ್ಮ್ ಈಗ ಇಲ್ಲಿ ಗುಡಿ ಕಟ್ಕೊಂಡಿರಿ ನೀವು.
ಹಾ, ಇಲ್ಲಿ ಇಲ್ಲಿ ನಾವು ಗುಡಿ ಕಟ್ಕೊಂಡ್ ಮಾಡಿದ್ರಿ. ಈಗೆಲ್ಲ ಗೌರ್ಮೆಂಟ್ ಮಾಡೈತ್ರಿ.
ಹಾ, ಪ್ರತಿನಿತ್ಯ ಪೂಜೆ ಮಾಡ್ ಪ್ರತಿನಿತ್ಯ.
ಪ್ರತಿನಿತ್ಯ ಪ್ರತಿನಿತ್ಯ ವರ್ಷ
ಹಾ ಯಾವ್ಯಾವ ಏನ್ ಪೂಜೆ ಮಾಡ್ತಾರೆ?
ನಾವೇನ್ರಿ ಅಭಿಷೇಕ ಮಾಡ್ತಾವ ಅಮಾವಾಸ್ಯೆಗೆ ಒಂದು ಹುಣ್ಣಿಮೆ. ಏನ್ ನಮ್ಮ ಮತ್ತೆ ಇದೈತಲ್ಲ ನಮ್ಮ ಸಮಾಜದ್ದು ಜನ ಬರ್ತದೆ.
ಜನ ಬರ್ತಾರೆ, ಜನನು ಬರ್ತಾರೆ ಪ್ರತಿನಿತ್ಯ.
ಮುಂದೆ ನಂದಗಡಕ್ಕೂ ಹೋಗತ್ರಿ. ಅಲ್ಲಿ ಹೋಗಿ ತೊಟ್ಲ ಬಟ್ಲ ಆ ಗಿಡಕ್ಕೆ ಇದ್ ಮಾಡಿ ಅಲ್ಲಿ ಮಾಡ್ತಾರ್ರಿ, ಇಲ್ಲೂ ಮಾಡ್ತಾರು.
ಹಾ